ಸಾಮಗ್ರಿಗಳು: ಒಂದು ಹೆಸರು ಕಾಳು ಮೊಳಕೆ ಕಟ್ಟಿದ್ದು, ಟೊಮೊಟೊ, ಬದನೆಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿ ಶುಂಠಿ, ತೆಂಗಿನ ತುರಿ, ಕರಿಬೇವು, ಸೋಂಪು ಕಾಳು, ಶುಂಠಿ, ಬೆಳ್ಳುಳ್ಳಿ. ಒಂದೊಂದೇ ಸಾಮಗ್ರಿಗಳನ್ನು ಹಾಕಿ ಎಲ್ಲ ಪೇಸ್ಟ್ ಮಾಡ್ಕೊಂಡು ಬರೋಣ. ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕೋಣ, ಆಮೇಲೆ ಕರಿಬೇವು ಹಾಕೋಣ, ನಂತರ ಬದನೆಕಾಯಿ, ನಂತರ ಹೆಸರು ಕಾಳು, ನಂತರ ಚಿಟಿಕೆ ಉಪ್ಪು ಹಾಕೋಣ, ಎಷ್ಟು ಬೇಕಷ್ಟು ರುಚಿಗೆ. ಎಲ್ಲ ಚೆನ್ನಾಗಿ ಫ್ರೈ ಮಾಡೋಣ. ಆಮೇಲೆ ಅರಿಶಿಣ ಹಾಕೋಣ. ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ನಂತರ ಅರಿಶಿನ, ಉಪ್ಪು ಹಾಕೋಣ.
ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡೋಣ. ಅರಿಶಿನ ಒಂಚೂರು ಸೇರಿಸೋಣ ಈಗ. ಉಪ್ಪು ಹಾಕೋಣ. ಅದು ಚೆನ್ನಾಗಿ ಫ್ರೈ ಮಾಡೋಣ. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡೋಣ ಇದನ್ನೆಲ್ಲ. ಆಮೇಲೆ ಇದಕ್ಕೆ ರುಬ್ಬಿಟ್ಕೊಂಡಿರ್ತೀವಲ್ಲ ಮಸಾಲೆನೆಲ್ಲ ಆ್ಯಡ್ ಮಾಡೋಣ ಇದಕ್ಕೀಗ. ಮಿಕ್ಸಿಲಿರೋ ಜಾರಲ್ಲಿರೋದೆಲ್ಲ ಸೇರಿಸಿ, ಸ್ವಲ್ಪ ನೀರು ಸೇರಿಸಿ ಹಾಕಿ, ಮಿಕ್ಸಿ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿ, ನಂತರ ಕುಕ್ಕರ್ ಮುಚ್ಚಿಬಿಟ್ಟು ಒಂದು ವಿಷಲ್ ಮಾತ್ರ ಮಾಡಿಸೋಣ. ಚೆನ್ನಾಗಿ ಮಿಕ್ಸ್ ಮಾಡಿ ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ನೋಡಿಕೊಂಡು ಗ್ರೇವಿನ ಇನ್ನೊಂದು ಸ್ವಲ್ಪ ಕುದಿಸೋಣ. ಕುದಿಸಿ ಬೇರೆ ಪಾತ್ರೆಗೆ ಹಾಕಿ ಇದನ್ನು ಸರ್ವ್ ಮಾಡೋಣ. ದೋಸೆ, ಚಪಾತಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ.
ಪೂರಿ ಎಲ್ಲದಕ್ಕೂ ಈ ಹೆಸರು ಕಾಳು ಗ್ರೇವಿ, ಬದನೆಕಾಯಿ ಹೆಸರು ಕಾಳು ಗ್ರೇವಿ.